ಅವರಿಗೆ ಹೇಳಲಿಕ್ಕೆ ಬಯಸ್ತೇನೆ, ನೀವು ತಾತ್ಕಾಲಿಕ ಅನ್ನೋದಾದ್ರೆ ನೀವು ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರಿಗೆ ಗ್ಯಾರಂಟಿ ತಾತ್ಕಾಲಿಕ ಅಂತ ಹೇಳಿ ಬಿಜೆಪಿಯ ಗ್ಯಾರಂಟಿ ತಾತ್ಕಾಲಿಕ ಅಂತ ಹೇಳಿ ಬಿಜೆಪಿಯ ರಾಜ್ಯಾಧ್ಯಕ್ಷರು ಹೇಳಿದ್ದಾರೆ. ನಾನು ಅವರಿಗೆ ಹೇಳಲಿಕ್ಕೆ ಬಯಸ್ತೇನೆ, ನೀವು ತಾತ್ಕಾಲಿಕ ಅನ್ನೋದಾದ್ರೆ ನೀವು ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರಿಗೆ, ಜನತಾದಳದ ಕಾರ್ಯಕರ್ತರಿಗೆ ನೀವು ಮೋಸ ಮಾಡ್ತಾ ಇದೀವಿ. ಇನ್ನೊಬ್ರು ಹೇಳಿದ್ದಾರೆ, ಈ ಗ್ಯಾರಂಟಿಯಿಂದ ಹೆಣ್ಮಕ್ಳು ಹಾಳಾಗೋಗಿ ದಾರಿ ತಪ್ಪಿಟ್ಟಿದ್ದಾರೆ ಅಂತ ಹೇಳಿ, ದಾರಿ ತಪ್ಪಿದ್ದಾರೆ ಅಂತ. ಈ ಇಬ್ಬರು ನಾಯಕರಿಗೆ ನಾನು ಹೇಳಲಿಕ್ಕೆ ಬಯಸ್ತೇನೆ, ನಿಮಗೇನಾದ್ರೂ ಅಂತ ಒಂದು ಬದ್ಧತೆ ಇತ್ತು ನಿಮ್ಮ ಮಾತಿನ ಮೇಲೆ ಅಂತ ಹೇಳಿದ್ರೆ ನಿಮ್ಮ ಕಾರ್ಯಕರ್ತರುಗಳಿಗೆ ನೀವು ಕರೆ ಕೊಡಿ, ನಿಮ್ಮ ಕಾರ್ಯಕರ್ತರುಗಳಿಗೆ ನೀವು ಕರೆ ಕೊಡಿ, ನಿಮ್ಮ ಗ್ಯಾರಂಟಿಯನ್ನ ರಿಜೆಕ್ಟ್ ಮಾಡಿ ಅಂತ ಹೇಳ್ಬಿಟ್ಟು ಆಗ ನಿಮ್ಮ ನಾಯಕತ್ವವನ್ನ ನಾನು ಒಪ್ತೇನೆ. ಅದನ್ನು ಬಿಟ್ಬಿಟ್ಟು ಹೇಳೋದೊಂದು ಮಾಡೋದೊಂದು ಅಲ್ಲ. ಕಾಂಗ್ರೆಸ್ ಯಾವತ್ತೂ ಕೂಡ ಕೊಟ್ಟ ಮಾತನ್ನ ನಡ್ಕೊಂಡಿದೆ, ಆ ಕೆಲಸ ಇವತ್ತು ಮಾಡ್ತಾ ಇದೆ. ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ ಈ ರಾಜ್ಯದಲ್ಲಿ ಇನ್ನು 10 ವರ್ಷಗಳ ಕಾಲ ಡಿ.ಕೆ. ಶಿವಕುಮಾರ್ ಅವರು ಹೇಳಿದ್ದಾರೆ, ಈ 5 ವರ್ಷ ಅಲ್ಲ, ಮುಂದಿನ 5 ವರ್ಷನೂ ಕೂಡ ಈ ಗ್ಯಾರಂಟಿಗಳನ್ನ ಮುಂದುವರಿಸ್ತೇವೆ ಅಂತ ಹೇಳಿ. ಅವರು ಇವರು ಹೇಳ್ತಾರೆ, ಏ ಇಲ್ಲ ಚುನಾವಣೆ ಆದ್ಮೇಲೆ ನಿಲ್ಸ್ಬಿಟ್ಟಾರಂತೆ. ನಾವು ಕೊಟ್ಟಿದ್ದೀವಿ, ಈಗ ಓಲ್ಡ್ ಏಜ್ ಪೆನ್ಷನ್ ಕೊಟ್ಟಿದ್ದೀವಿ, ವಿಡೋ ಪೆನ್ಷನ್ ಕೊಟ್ಟಿದ್ದೀವಿ, ಅದೆಲ್ಲ ಕಿತ್ಕೊಬಿಟ್ಟಿದೀವ? ರೈತರ ಪಂಪ್ ಸೆಟ್ಗೆ ಉಚಿತ ಕರೆಂಟ್ ಅನ್ನ ಕೊಟ್ಟಿದ್ದೀವಿ, ಕಿತ್ಕೊಬಿಟ್ಟಿದೀವ? ಉಳುವವನೇ ಭೂಮಿಯ ಒಡೆಯ ಅಂತೇಳಿ ಕಾನೂನು ಮಾಡಿದ್ವಿ, ಕಿತ್ಕೊಬಿಟ್ಟಿದೀವ? ಬಡವರಿಗೆ ಸೈಟ್ ಕೊಟ್ವಿ, ಕಿತ್ಕೊಬಿಟ್ಟಿದೀವ? ಇವತ್ತು ಕಳೆದ ವರ್ಷದಲ್ಲಿ ಹೋದ ಟರ್ಮ್ ಅಲ್ಲಿ 4,500 ಜನಕ್ಕೆ ಆಸ್ಪತ್ರೆಗಳನ್ನ ನಾವು ಯಾರ್ಯಾರು ಮನೆಯಲ್ಲಿ ಗೌರ್ಮೆಂಟ್ ಲ್ಯಾಂಡ್ ಅಲ್ಲಿ ಮನೆ ಕಟ್ಕೊಂಡಿದ್ರು, ಆನೇಕಲ್ ತಾಲೂಕಲ್ಲಿ 94C ಸಿದ್ದರಾಮಯ್ಯನವರು ಕಾನೂನು ಜಾರಿಗೆ ತಂದು ಅನುಷ್ಠಾನ ಮಾಡ್ಕೊಟ್ವಿ. ಯಾರಿಗಾರ ತೊಂದರೆ ಮಾಡಿದೀವ ನಾವು? ಎಲ್ರಿಗೂ ಕೂಡ ಹಕ್ಕುಪತ್ರ ಕೊಟ್ಟು ಅವ್ರಿಗೆ ಆಸ್ತಿಗೆ ಭದ್ರತೆ ಕೊಟ್ಟಿಲ್ವಾ? ಇವತ್ತು ಈ 2,000 ರೂಪಾಯಿನ ಯಾರು ತೆಗಿಲಿಕ್ಕೆ ಸಾಧ್ಯ ಇಲ್ಲ. ಕರೆಂಟು ಅಷ್ಟೇ ಯಾರು ಮುಟ್ಲಿಕ್ಕೆ ಸಾಧ್ಯ ಇಲ್ಲ. ಇವ್ರು ಏನಾರ ಮುಟ್ತು ಅಂತ ಅಂದ್ರೆ ನನ್ನ ತಾಯಂದ್ರು ಆಶಾ ಶಾಪ ಅವ್ರಿಗೆ ಮುಟ್ದೇ ಇರುದಿಲ್ಲ. ಈ ಕುಮಾರಸ್ವಾಮಿಗೂ ಮುಟ್ತದೆ, ಯಡಿಯೂರಪ್ಪನಿಗೂ ಮುಟ್ತದೆ, ಅವ್ರ ಮಗನಿಗೂ ಮುಟ್ತದೆ, ಮೋದಿಗೂ ಅವ್ರಿಗೂ ಮುಟ್ತದೆ. ಅದ್ರ ಬಗ್ಗೆ ಅನುಮಾನ ಬೇಡ. ಇವತ್ತು ಕಷ್ಟದ ಜೀವನ ನೀವು ನಡೆಸ್ತಾ ಇದ್ದೀರ. ಯಾತಕ್ ಬಸ್ ಟ್ರಾನ್ಸ್ಪೋರ್ಟೇಶನ್ ಫ್ರೀ ಕೊಟ್ರು ಅಂದ್ರೆ, ನೀವು ಕೆಲ್ಸಕ್ಕೆ ಹೋಗ್ಬೇಕು ಅಂತ ಅಂದ್ರೆ ಇಲ್ಲಿಂದ ಗಾರ್ಮೆಂಟ್ ಫ್ಯಾಕ್ಟ್ರಿಗೆ ಹೋಗ್ಬೇಕು ಅಂದ್ರೆ 1,500 2,000 ರೂಪಾಯಿ. ಗಾರ್ಮೆಂಟ್ ಫ್ಯಾಕ್ಟ್ರಿನಲ್ಲಿ ನಿಮ್ಗೆ 10-12,000 ರೂಪಾಯಿ ಕೊಡ್ತಾರೆ, 2,000 ರೂಪಾಯಿ ಬಸ್ ಚಾರ್ಜ್ ಆಗುತ್ತೆ. ನಿಮ್ಗೆ ಅದು ಉಳಿತಾಯ ಆಗ್ಬೇಕಲ್ಲ. ಕರೆಂಟು ಮನೆಯಲ್ಲಿ ಯಜಮಾನರುಗಳೆಲ್ಲ ಕರೆಂಟ್ ಉರ್ಸ್ಬೇಡ ಉರ್ಸ್ಬೇಡ ಅಂತಾರೆ. ಟಿವಿ ಬೇರೆ, ಮೊಬೈಲ್ ಬೇರೆ. ಈಗ ಅದೇನೋ ATM, BTM, ಆಮೇಲೆ ಪೇಟಿಎಂ, ಗೂಗಲ್ ಪೇ ಎಲ್ಲ ಹಾಕ್ಬಿಟ್ರು, ಫೋನ್ ಪೇ.
ನಿಮ್ಗೆ ಗೊತ್ತಿಲ್ದಂಗೆ ಒಂದೊಂದು ಅಕೌಂಟ್ ಒಂದೊಂದು ರೂಪಾಯಿ ಹೋಯ್ತಾ ಇರ್ತದೆ, ಒಂದೊಂದು ಟ್ರಾನ್ಸಾಕ್ಷನ್ ಒಂದೊಂದು ರೂಪಾಯಿ ಹೋಯ್ತಾ ಇರ್ತದೆ. ನೀವು ಮಕ್ಳಿಗೆ ಬಿಸ್ಕೆಟ್ ತಗೋಬಾ ಅಂತ ಅಂದ್ರೆ 1 ರೂಪಾಯಿ ಹೋಯ್ತು, 1 ರೂಪಾಯಿ ಚಾಕ್ಲೇಟ್ ತಗೋಬಾ ಅಂದ್ರೆ ಹೋಯ್ತು, ಹೋಗಲ್ಲ ಅಕ್ಕಿ ತಗೋಬಾ ತರಕಾರಿ ತಗೋಬಾ ಅಂದ್ರೆ 1 ರೂಪಾಯಿ ಹೋಯ್ತು. ತಿಂಗಳಿಗೆ 250ರಿಂದ 300 ರೂಪಾಯಿ ಒಬ್ಬೊಬ್ಬರ ಹತ್ರ ಅಕೌಂಟ್ ಅಲ್ಲಿ ಹಂಗೆ ಹೊರಟೋಯ್ತು. ಆ ದುಡ್ಡೆಲ್ಲ ಎಲ್ಗೋಯ್ತದೆ? ಮೋದಿ ಸಾಹೇಬ್ರನ್ನ ನೀವು ಕೇಳ್ಬೇಕು, ಎಲ್ಲೋಯ್ತದ Paytm ATM ದುಡ್ಡೆಲ್ಲ ಅಂತ ಹೇಳಿ. ನಿಮ್ಮನ್ನ ಇವತ್ತು ನೀವು ಕಷ್ಟಪಟ್ಟು ಬೆವರ್ಸುತ್ತ ಹಣವನ್ನ ಇವತ್ತು ಹಣ ವಸೂಲಿ ಮಾಡುವಂತ ಕೆಲಸ ಇವತ್ತು ಈ ದೇಶದಲ್ಲಿ ನಡೀತಾ ಇದೆ. ಇದಕ್ಕೋಸ್ಕರ ಇವತ್ತು ನಾವು 2000 ರೂಪಾಯಿ ಹಣವನ್ನ ನಿಮಗೆ ಕೊಡ್ತಾ ಇದ್ದೀವಿ. ಅದೇನು ಸರ್ಕಾರದಿಂದ ಕೊಟ್ಟರು ಕೂಡ ಇವತ್ತು ಈ ದೇಶದಲ್ಲಿ ಎಲ್ಲೂ ಕೂಡ ಇಲ್ಲ. ಕಾಶ್ಮೀರದಲ್ಲಿಲ್ಲ, ಪಂಜಾಬಲ್ಲಿಲ್ಲ, ಮಹಾರಾಷ್ಟ್ರದಲ್ಲಿಲ್ಲ, ಗುಜರಾತ್ನಲ್ಲಿಲ್ಲ, ಉತ್ತರ ಪ್ರದೇಶದಲ್ಲಿಲ್ಲ, ಬಿಹಾರದಲ್ಲಿಲ್ಲ, ಕರ್ನಾಟಕದಲ್ಲಿ ಮಾತ್ರ ಈ ಯೋಜನೆಯನ್ನ ನಾವು ನಿಮ್ಗೋಸ್ಕರ ತಂದಿದ್ದೇವೆ. ಮಧ್ಯಮ ವರ್ಗದವರು, ಬಡವರು, ಯಾವ ಪಕ್ಷ ಯಾವ ಜಾತಿ ಎಲ್ಲರಿಗೂ ಕೂಡ ಇದರಿಂದ ಅನುಕೂಲ ಆಗಿದೆ. ಇವತ್ತು ಕಾಂಗ್ರೆಸ್ ಸರ್ಕಾರ ನಿಮ್ ಜೊತೆ ಇದೆ. ಕೈಯನ್ನ ಬಲಪಡಿಸುವಂತ ಕೆಲಸ ತಾವು ಮಾಡ್ಬೇಕು. ಯಾವ ಕೈನ ಬಲಪಡಿಸ್ತೀರಿ ಹೇಳಿ? ನೀವು ಊಟ ಮಾಡ್ತೀರಲ್ಲ, ಇದೇ ಕೈಯಿಂದ ನೀವು ನನಗೆ ಆಶೀರ್ವಾದ ಮಾಡ್ಬೇಕು ಅಂತ ಕೇಳಲಿಕ್ಕೋಸ್ಕರ ಬಂದಿದ್ದೀನಿ. ಯಾವ ಕೈಯಲ್ಲಿ ಊಟ ಮಾಡ್ತೀರಿ ಹೇಳಿ? ದುಡಿಯೋ ಕೈ ಯಾವ್ದು ಹೇಳಿ? ಅದೇ ಕೈ. ಮಕ್ಕಳು ಸಾಕ ಕೈ ಯಾವ್ದು ಹೇಳಿ? ಅದೇ ಕೈ. ದಾನ ಧರ್ಮ ಮಾಡೋ ಕೈ ಯಾವ್ದು? ಈಗ ಆಶೀರ್ವಾದ ಮಾಡ್ಬೇಕಾಗಿರೋ ಕೈ ಯಾವ್ದು? ಯಾವ ಕೈಗೆ? ನಿಮ್ಮ ಕೈಗೆ ಆಶೀರ್ವಾದ ಮಾಡಬೇಕು ಅಂತ ಹೇಳಿ ತಮ್ಮಲ್ಲಿ ಪ್ರಾರ್ಥನೆ ನನ್ನ ಮಾತು ಮುಗಿಸ್ತೇನೆ. ಧನ್ಯವಾದಗಳು. ಗ್ಯಾರಂಟಿ ತಾತ್ಕಾಲಿಕ ಅಂತ ಹೇಳಿ ಬಿಜೆಪಿಯ ರಾಜ್ಯಾಧ್ಯಕ್ಷರು ಹೇಳಿದ್ದಾರೆ. ನಾನು ಅವ್ರಿಗೆ ಹೇಳಲಿಕ್ಕೆ ಬಯಸ್ತೇನೆ, ನೀವು ತಾತ್ಕಾಲಿಕ ಅನ್ನೋದಾದ್ರೆ ನೀವು ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರಿಗೆ, ಜನತಾದಳದ ಕಾರ್ಯಕರ್ತರಿಗೆ ನೀವು ಮೋಸ ಮಾಡ್ತಾ ಇದೀವಿ. ಇನ್ನೊಬ್ರು ಹೇಳಿದ್ದಾರೆ, ಈ ಗ್ಯಾರಂಟಿಯಿಂದ ಹೆಣ್ಮಕ್ಳು ಹಾಳಾಗೋಗಿ ದಾರಿ ತಪ್ಪಿಟ್ಟಿದ್ದಾರೆ ಅಂತ ಹೇಳಿ, ದಾರಿ ತಪ್ಪಿದ್ದಾರೆ. ಈ ಇಬ್ಬರು ನಾಯಕರಿಗೆ ನಾನು ಹೇಳಲಿಕ್ಕೆ ಬಯಸ್ತೇನೆ, ನಿಮಗೇನಾದ್ರೂ ಅಂತ ಒಂದು ಬದ್ಧತೆ ಇತ್ತು ನಿಮ್ಮ ಮಾತಿನ ಮೇಲೆ ಅಂತ ಹೇಳಿದ್ರೆ ನಿಮ್ಮ ಕಾರ್ಯಕರ್ತರುಗಳಿಗೆ ನೀವು ಕರೆ ಕೊಡಿ, ನಿಮ್ಮ ಕಾರ್ಯಕರ್ತರುಗಳಿಗೆ ನೀವು ಕರೆ ಕೊಡಿ, ನಿಮ್ಮ ಗ್ಯಾರಂಟಿಯನ್ನ ರಿಜೆಕ್ಟ್ ಮಾಡಿ ಅಂತ ಹೇಳ್ಬಿಟ್ಟು ಆಗ ನಿಮ್ಮ ನಾಯಕತ್ವವನ್ನ ನಾನು ಒಪ್ತೇನೆ. ಅದನ್ನು ಬಿಟ್ಬಿಟ್ಟು ಹೇಳೋದೊಂದು ಮಾಡೋದೊಂದು ಅಲ್ಲ. ಕಾಂಗ್ರೆಸ್ ಯಾವತ್ತೂ ಕೂಡ ಕೊಟ್ಟ ಮಾತನ್ನ ನಡ್ಕೊಂಡಿದೆ, ಆ ಕೆಲಸ ಇವತ್ತು ಮಾಡ್ತಾ ಇದೆ. ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ ಈ ರಾಜ್ಯದಲ್ಲಿ ಇನ್ನು 10 ವರ್ಷಗಳ ಕಾಲ DK Shivakumar ಅವರು ಹೇಳಿದ್ದಾರೆ, ಈ 5 ವರ್ಷ ಅಲ್ಲ, ಮುಂದಿನ 5 ವರ್ಷನೂ ಕೂಡ ಈ ಗ್ಯಾರಂಟಿಗಳನ್ನ ಮುಂದುವರಿಸ್ತೇವೆ ಅಂತ ಹೇಳಿ. ಅವರು ಇವರು ಹೇಳ್ತಾರೆ, ಏ ಇಲ್ಲ ಚುನಾವಣೆ ಆದ್ಮೇಲೆ ನಿಲ್ಸ್ಬಿಟ್ಟಾರಂತೆ. ನಾವು ಕೊಟ್ಟಿದೀವಿ, ಈಗ ಓಲ್ಡ್ ಏಜ್ ಪೆನ್ಷನ್ ಕೊಟ್ಟಿದ್ದೀವಿ, ವಿಡೋ ಪೆನ್ಷನ್ ಕೊಟ್ಟಿದ್ದೀವಿ, ಅದೆಲ್ಲ ಕಿತ್ಕೊಬಿಟ್ಟಿದೀವ? ರೈತರ ಪಂಪ್ ಸೆಟ್ಗೆ ಉಚಿತ ಕರೆಂಟ್ ಅನ್ನ ಕೊಟ್ಟಿದ್ದೀವಿ, ಕಿತ್ಕೊಬಿಟ್ಟಿದೀವ? ಉಳುವವನೇ ಭೂಮಿಯ ಒಡೆಯ ಅಂತೇಳಿ ಕಾನೂನು ಮಾಡಿದ್ವಿ, ಕಿತ್ಕೊಬಿಟ್ಟಿದೀವ?
ಬಡವರಿಗೆ ಸೈಟ್ ಕೊಟ್ವಿ, ಕಿತ್ಕೊಬಿಟ್ಟಿದೀವ? ಇವತ್ತು ಕಳೆದ ವರ್ಷದಲ್ಲಿ ಹೋದ ಟರ್ಮ್ ಅಲ್ಲಿ 4,500 ಜನಕ್ಕೆ ಆಸ್ಪತ್ರೆಗಳನ್ನ ನಾವು ಯಾರ್ಯಾರು ಮನೆಯಲ್ಲಿ ಗೌರ್ಮೆಂಟ್ ಲ್ಯಾಂಡ್ ಅಲ್ಲಿ ಮನೆ ಕಟ್ಕೊಂಡಿದ್ರು, ಆನೇಕಲ್ ತಾಲೂಕಲ್ಲಿ 94C ಸಿದ್ದರಾಮಯ್ಯನವರು ಕಾನೂನು ಜಾರಿಗೆ ತಂದು ಅನುಷ್ಠಾನ ಮಾಡಿಕೊಟ್ವಿ. ಯಾರಿಗಾರ ತೊಂದರೆ ಮಾಡಿದೀವ ನಾವು? ಎಲ್ರಿಗೂ ಕೂಡ ಆಸ್ಪತ್ರೆ ಕೊಟ್ಟು ಅವ್ರಿಗೆ ಆಸ್ತಿಗೆ ಭದ್ರತೆ ಕೊಟ್ಟಿಲ್ವಾ? ಇವತ್ತು ಈ 2,000 ರೂಪಾಯಿನ ಯಾರು ತೆಗಿಲಿಕ್ಕೆ ಸಾಧ್ಯ ಇಲ್ಲ. ಕರೆಂಟು ಅಷ್ಟೇ ಯಾರು ಮುಟ್ಲಿಕ್ಕೆ ಸಾಧ್ಯ ಇಲ್ಲ. ಇವ್ರು ಏನಾರ ಮುಟ್ತು ಅಂತ ಅಂದ್ರೆ ನನ್ನ ತಾಯಂದ್ರು ಆಶಾ ಶಾಪ ಅವ್ರಿಗೆ ಮುಟ್ದೇ ಇರುದಿಲ್ಲ. ಈ ಕುಮಾರಸ್ವಾಮಿಗೂ ಮುಟ್ತದೆ, ಯಡಿಯೂರಪ್ಪನಿಗೂ ಮುಟ್ತದೆ, ಅವ್ರ ಮಗನಿಗೂ ಮುಟ್ತದೆ, ಮೋದಿಗೂ ಅವ್ರಿಗೂ ಮುಟ್ತದೆ. ಅದ್ರ ಬಗ್ಗೆ ಅನುಮಾನ ಬೇಡ. ಇವತ್ತು ಕಷ್ಟದ ಜೀವನ ನೀವು ನಡೆಸ್ತಾ ಇದ್ದೀರ. ಯಾತಕ್ ಬಸ್ ಟ್ರಾನ್ಸ್ಪೋರ್ಟೇಶನ್ ಫ್ರೀ ಕೊಟ್ರು ಅಂದ್ರೆ, ನೀವು ಕೆಲ್ಸಕ್ಕೆ ಹೋಗ್ಬೇಕು ಅಂತ ಅಂದ್ರೆ ಇಲ್ಲಿಂದ ಗಾರ್ಮೆಂಟ್ ಫ್ಯಾಕ್ಟ್ರಿಗೆ ಹೋಗ್ಬೇಕು ಅಂದ್ರೆ 1,500 2,000 ರೂಪಾಯಿ. ಗಾರ್ಮೆಂಟ್ ಫ್ಯಾಕ್ಟ್ರಿನಲ್ಲಿ ನಿಮ್ಗೆ 10-12 ಸಾವಿರ ರೂಪಾಯಿ ಕೊಡ್ತಾರೆ, 2,000 ರೂಪಾಯಿ ಬಸ್ ಚಾರ್ಜ್ ಆಗುತ್ತೆ. ನಿಮ್ಗೆ ಅದು ಉಳಿತಾಯ ಆಗ್ಬೇಕಲ್ಲ. ಕರೆಂಟು ಮನೆಯಲ್ಲಿ ಯಜಮಾನರುಗಳೆಲ್ಲ ಕರೆಂಟು ಉರ್ಸ್ಬೇಡ ಉರ್ಸ್ಬೇಡ ಅಂತಾರೆ. ಟಿವಿ ಬೇರೆ, ಮೊಬೈಲ್ ಬೇರೆ. ಈಗ ಅದೇನೋ ATM, BTM, ಆಮೇಲೆ Paytm, Google pay ಎಲ್ಲ ಹಾಕ್ಬಿಟ್ರು, ಫೋನ್ ಪೇ. ನಿಮ್ಗೆ ಗೊತ್ತಿಲ್ದಂಗೆ ಒಂದೊಂದು ಅಕೌಂಟ್ ಒಂದೊಂದು ರೂಪಾಯಿ ಹೋಯ್ತಾ ಇರ್ತದೆ, ಒಂದೊಂದು ಟ್ರಾನ್ಸಾಕ್ಷನ್ ಒಂದೊಂದು ರೂಪಾಯಿ ಹೋಯ್ತಾ ಇರ್ತದೆ. ನೀವು ಮಕ್ಳಿಗೆ ಬಿಸ್ಕೆಟ್ ತಗೋಬಾ ಅಂತ ಅಂದ್ರೆ 1 ರೂಪಾಯಿ ಹೋಯ್ತು, 1 ರೂಪಾಯಿ ಚಾಕ್ಲೇಟ್ ತಗೋಬಾ ಅಂದ್ರೆ ಹೋಯ್ತು, ಹೋಗಲ್ಲ ಅಕ್ಕಿ ತಗೋಬಾ ತರಕಾರಿ ತಗೋಬಾ ಅಂದ್ರೆ 1 ರೂಪಾಯಿ ಹೋಯ್ತು. ತಿಂಗಳಿಗೆ 250ರಿಂದ 300 ರೂಪಾಯಿ ಒಬ್ಬೊಬ್ಬರ ಹತ್ರ ಅಕೌಂಟ್ ಅಲ್ಲಿ ಹಂಗೆ ಹೊರಟೋಯ್ತು. ಆ ದುಡ್ಡೆಲ್ಲ ಎಲ್ಗೋಯ್ತದೆ? ಮೋದಿ ಸಾಹೇಬ್ರನ್ನ ನೀವು ಕೇಳ್ಬೇಕು, ಎಲ್ಲೋಯ್ತದ ಆ Paytm ATM ದುಡ್ಡೆಲ್ಲ ಅಂತ ಹೇಳಿ. ನಿಮ್ಮನ್ನ ಇವತ್ತು ನೀವು ಕಷ್ಟಪಟ್ಟು ಬೆವರು ಸುರಿಸಿದ ಹಣವನ್ನ ಇವತ್ತು ಹಣ ವಸೂಲಿ ಮಾಡುವಂತ ಕೆಲಸ ಇವತ್ತು ಈ ದೇಶದಲ್ಲಿ ನಡೀತಾ ಇದೆ. ಇದಕ್ಕೋಸ್ಕರ ಇವತ್ತು ನಾವು 2,000 ರೂಪಾಯಿ ಹಣವನ್ನ ನಿಮಗೆ ಕೊಡ್ತಾ ಇದ್ದೀವಿ. ಅದೇನು ಸರ್ಕಾರದಿಂದ ಕೊಟ್ಟರು ಕೂಡ ಇವತ್ತು ಈ ದೇಶದಲ್ಲಿ ಎಲ್ಲೂ ಕೂಡ ಇಲ್ಲ. ಕಾಶ್ಮೀರದಲ್ಲಿಲ್ಲ, ಪಂಜಾಬಲ್ಲಿಲ್ಲ, ಮಹಾರಾಷ್ಟ್ರದಲ್ಲಿಲ್ಲ, ಗುಜರಾತ್ನಲ್ಲಿಲ್ಲ, ಉತ್ತರ ಪ್ರದೇಶದಲ್ಲಿಲ್ಲ, ಬಿಹಾರದಲ್ಲಿಲ್ಲ, ಕರ್ನಾಟಕದಲ್ಲಿ ಮಾತ್ರ ಈ ಯೋಜನೆಯನ್ನ ನಾವು ನಿಮ್ಗೋಸ್ಕರ ತಂದಿದ್ದೇವೆ. ಮಧ್ಯಮ ವರ್ಗದವರು, ಬಡವರು, ಯಾವ ಪಕ್ಷ, ಯಾವ ಜಾತಿ ಎಲ್ಲರಿಗೂ ಕೂಡ ಇದರಿಂದ ಅನುಕೂಲ ಆಗಿದೆ. ಇವತ್ತು ಕಾಂಗ್ರೆಸ್ ಸರ್ಕಾರ ನಿಮ್ ಜೊತೆ ಇದೆ. ಕೈಯನ್ನ ಬಲಪಡಿಸುವಂತ ಕೆಲಸ ತಾವು ಮಾಡ್ಬೇಕು. ಯಾವ ಕೈನ ಬಲಪಡಿಸ್ತೀರಿ ಹೇಳಿ? ನೀವು ಊಟ ಮಾಡ್ತೀರಲ್ಲ, ಇದೇ ಕೈಯಿಂದ ನೀವು ನನಗೆ ಆಶೀರ್ವಾದ ಮಾಡ್ಬೇಕು ಅಂತ ಕೇಳಲಿಕ್ಕೋಸ್ಕರ ಬಂದಿದ್ದೀನಿ. ಯಾವ ಕೈಯಲ್ಲಿ ಊಟ ಮಾಡ್ತೀರಿ ಹೇಳಿ? ದುಡಿಯೋ ಕೈ ಯಾವ್ದು ಹೇಳಿ? ಅದೇ ಕೈ. ಮಕ್ಕಳು ಸಾಕ ಕೈ ಯಾವ್ದು ಹೇಳಿ? ಇದೇ ಕೈ. ದಾನ ಧರ್ಮ ಮಾಡೋ ಕೈ ಯಾವ್ದು? ಈಗ ಆಶೀರ್ವಾದ ಮಾಡ್ಬೇಕಾಗಿರೋ ಕೈ ಯಾವ್ದು? ಯಾವ ಕೈಗೆ? ನಿಮ್ಮ ಕೈಗೆ ಆಶೀರ್ವಾದ ಮಾಡಬೇಕು ಅಂತ ಹೇಳಿ ತಮ್ಮಲ್ಲಿ ಪ್ರಾರ್ಥನೆ ನನ್ನ ಮಾತು ಮುಗಿಸ್ತೇನೆ. ಧನ್ಯವಾದಗಳು.
ಗ್ಯಾರಂಟಿ ತಾತ್ಕಾಲಿಕ ಅಂತ ಹೇಳಿ ಬಿಜೆಪಿಯ ರಾಜ್ಯಾಧ್ಯಕ್ಷರು ಹೇಳಿದ್ದಾರೆ. ನಾನು ಅವ್ರಿಗೆ ಹೇಳಲಿಕ್ಕೆ ಬಯಸ್ತೇನೆ, ನೀವು ತಾತ್ಕಾಲಿಕ ಅನ್ನೋದಾದ್ರೆ ನೀವು ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರಿಗೆ, ಜನತಾದಳದ ಕಾರ್ಯಕರ್ತರಿಗೆ ನೀವು ಮೋಸ ಮಾಡ್ತಾ ಇದೀವಿ. ಇನ್ನೊಬ್ರು ಹೇಳಿದ್ದಾರೆ, ಈ ಗ್ಯಾರಂಟಿಯಿಂದ ಹೆಣ್ಮಕ್ಳು ಹಾಳಾಗೋಗಿ ದಾರಿ ತಪ್ಪಿಟ್ಟಿದ್ದಾರೆ ಅಂತ ಹೇಳಿ, ದಾರಿ ತಪ್ಪಿದ್ದಾರೆ. ಈ ಇಬ್ಬರು ನಾಯಕರಿಗೆ ನಾನು ಹೇಳಲಿಕ್ಕೆ ಬಯಸ್ತೇನೆ, ನಿಮಗೇನಾದ್ರೂ ಅಂತ ಒಂದು ಬದ್ಧತೆ ಇತ್ತು ನಿಮ್ಮ ಮಾತಿನ ಮೇಲೆ ಅಂತ ಹೇಳಿದ್ರೆ ನಿಮ್ಮ ಕಾರ್ಯಕರ್ತರುಗಳಿಗೆ ನೀವು ಕರೆ ಕೊಡಿ, ನಿಮ್ಮ ಕಾರ್ಯಕರ್ತರುಗಳಿಗೆ ನೀವು ಕರೆ ಕೊಡಿ, ನಿಮ್ಮ ಗ್ಯಾರಂಟಿಯನ್ನ ರಿಜೆಕ್ಟ್ ಮಾಡಿ ಅಂತ ಹೇಳ್ಬಿಟ್ಟು ಆಗ ನಿಮ್ಮ ನಾಯಕತ್ವವನ್ನ ನಾನು ಒಪ್ತೇನೆ. ಅದನ್ನು ಬಿಟ್ಬಿಟ್ಟು ಹೇಳೋದೊಂದು ಮಾಡೋದೊಂದು ಅಲ್ಲ. ಕಾಂಗ್ರೆಸ್ ಯಾವತ್ತೂ ಕೂಡ ಕೊಟ್ಟ ಮಾತನ್ನ ನಡ್ಕೊಂಡಿದೆ, ಆ ಕೆಲಸ ಇವತ್ತು ಮಾಡ್ತಾ ಇದೆ. ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ ಈ ರಾಜ್ಯದಲ್ಲಿ ಇನ್ನು 10 ವರ್ಷಗಳ ಕಾಲ ಡಿ.ಕೆ. ಶಿವಕುಮಾರ್ ಅವರು ಹೇಳಿದ್ದಾರೆ, ಈ 5 ವರ್ಷ ಅಲ್ಲ, ಮುಂದಿನ 5 ವರ್ಷನೂ ಕೂಡ ಈ ಗ್ಯಾರಂಟಿಗಳನ್ನ ಮುಂದುವರಿಸ್ತೇವೆ ಅಂತ ಹೇಳಿ. ಅವರು ಇವರು ಹೇಳ್ತಾರೆ, ಏ ಇಲ್ಲ ಚುನಾವಣೆ ಆದ್ಮೇಲೆ ನಿಲ್ಸ್ಬಿಟ್ಟಾರಂತೆ. ನಾವು ಕೊಟ್ಟಿದೀವಿ, ಈಗ ಓಲ್ಡ್ ಏಜ್ ಪೆನ್ಷನ್ ಕೊಟ್ಟಿದ್ದೀವಿ, ವಿಡೋ ಪೆನ್ಷನ್ ಕೊಟ್ಟಿದ್ದೀವಿ, ಅದೆಲ್ಲ ಕಿತ್ಕೊಬಿಟ್ಟಿದೀವ? ರೈತರು ಪಂಪ್ ಸೆಟ್ಗೆ ಉಚಿತ ಕರೆಂಟ್ ಅನ್ನ ಕೊಟ್ಟಿದ್ದೀವಿ, ಕಿತ್ಕೊಬಿಟ್ಟಿದೀವ? ಉಳುವವನೇ ಭೂಮಿಯ ಒಡೆಯ ಅಂತೇಳಿ ಕಾನೂನು ಮಾಡಿದ್ವಿ, ಕಿತ್ಕೊಬಿಟ್ಟಿದೀವ? ಬಡವರಿಗೆ ಸೈಟ್ ಕೊಟ್ವಿ, ಕಿತ್ಕೊಬಿಟ್ಟಿದೀವ? ಇವತ್ತು ಕಳೆದ ವರ್ಷದಲ್ಲಿ ಹೋದ ಟರ್ಮ್ ಅಲ್ಲಿ 4,500 ಜನಕ್ಕೆ ಆಸ್ಪತ್ರೆಗಳನ್ನ ನಾವು ಯಾರ್ಯಾರು ಮನೆಯಲ್ಲಿ ಗೌರ್ಮೆಂಟ್ ಲ್ಯಾಂಡ್ ಅಲ್ಲಿ ಮನೆ ಕಟ್ಕೊಂಡಿದ್ರು, ಆನೇಕಲ್ ತಾಲೂಕಲ್ಲಿ 94C ಸಿದ್ದರಾಮಯ್ಯನವರು ಕಾನೂನು ಜಾರಿಗೆ ತಂದು ಅನುಷ್ಠಾನ ಮಾಡಿಕೊಟ್ವಿ. ಯಾರಿಗಾರ ತೊಂದರೆ ಮಾಡಿದೀವ ನಾವು? ಎಲ್ರಿಗೂ ಕೂಡ ಆಸ್ಪತ್ರೆ ಕೊಟ್ಟು ಅವ್ರಿಗೆ ಆಸ್ತಿಗೆ ಭದ್ರತೆ ಕೊಟ್ಟಿಲ್ವಾ? ಇವತ್ತು ಈ 2,000 ರೂಪಾಯಿನ ಯಾರು ತೆಗಿಲಿಕ್ಕೆ ಸಾಧ್ಯ ಇಲ್ಲ. ಕರೆಂಟು ಅಷ್ಟೇ ಯಾರು ಮುಟ್ಲಿಕ್ಕೆ ಸಾಧ್ಯ ಇಲ್ಲ. ಇವ್ರು ಏನಾರ ಮುಟ್ತು ಅಂತ ಅಂದ್ರೆ ನನ್ನ ತಾಯಂದ್ರು ಆಶಾ ಶಾಪ ಅವ್ರಿಗೆ ಮುಟ್ದೇ ಇರುದಿಲ್ಲ. ಈ ಕುಮಾರಸ್ವಾಮಿಗೂ ಮುಟ್ತದೆ, ಯಡಿಯೂರಪ್ಪನಿಗೂ ಮುಟ್ತದೆ, ಅವ್ರ ಮಗನಿಗೂ ಮುಟ್ತದೆ, ಮೋದಿಗೂ ಅವ್ರಿಗೂ ಮುಟ್ತದೆ. ಅದ್ರ ಬಗ್ಗೆ ಅನುಮಾನ ಬೇಡ. ಇವತ್ತು ಕಷ್ಟದ ಜೀವನ ನೀವು ನಡೆಸ್ತಾ ಇದ್ದೀರ. ಯಾತ್ರಕ್ ಬಸ್ ಟ್ರಾನ್ಸ್ಪೋರ್ಟೇಶನ್ ಫ್ರೀ ಕೊಟ್ರು ಅಂದ್ರೆ ನೀವು ಕೆಲ್ಸಕ್ಕೆ ಹೋಗ್ಬೇಕು ಅಂತ ಅಂದ್ರೆ ಇಲ್ಲಿಂದ ಗಾರ್ಮೆಂಟ್ ಫ್ಯಾಕ್ಟ್ರಿಗೆ ಹೋಗ್ಬೇಕು ಅಂದ್ರೆ 1,500 2,000 ರೂಪಾಯಿ. ಗಾರ್ಮೆಂಟ್ ಫ್ಯಾಕ್ಟ್ರಿನಲ್ಲಿ ನಿಮ್ಗೆ 10-12 ಸಾವಿರ ರೂಪಾಯಿ ಕೊಡ್ತಾರೆ, 2,000 ರೂಪಾಯಿ ಬಸ್ ಚಾರ್ಜ್ ಆಗುತ್ತೆ. ನಿಮ್ಗೆ ಅದು ಉಳಿತಾಯ ಆಗ್ಬೇಕಲ್ಲ. ಕರೆಂಟು ಮನೆಯಲ್ಲಿ ಯಜಮಾನರುಗಳೆಲ್ಲ ಕರೆಂಟ್ ಉರ್ಸ್ಬೇಡ ಉರ್ಸ್ಬೇಡ ಅಂತಾರೆ. ಟಿವಿ ಬೇರೆ, ಮೊಬೈಲ್ ಬೇರೆ. ಈಗ ಅದೇನೋ ATM, BTM, ಆಮೇಲೆ Paytm, Google pay ಎಲ್ಲ ಹಾಕ್ಬಿಟ್ರು, ಫೋನ್ ಪೇ. ನಿಮ್ಗೆ ಗೊತ್ತಿಲ್ದಂಗೆ ಒಂದೊಂದು ಅಕೌಂಟ್ ಒಂದೊಂದು ರೂಪಾಯಿ ಹೋಯ್ತಾ ಇರ್ತದೆ, ಒಂದೊಂದು ಟ್ರಾನ್ಸಾಕ್ಷನ್ ಒಂದೊಂದು ರೂಪಾಯಿ ಹೋಯ್ತಾ ಇರ್ತದೆ. ನೀವು ಮಕ್ಳಿಗೆ ಬಿಸ್ಕೆಟ್ ತಗೋಬಾ ಅಂತ ಅಂದ್ರೆ 1 ರೂಪಾಯಿ ಹೋಯ್ತು.
1 ರೂಪಾಯಿ ಚಾಕ್ಲೇಟ್ ತಗೋಬಾ ಅಂದ್ರೆ ಹೋಯ್ತು. ಹೋಗಲ್ಲ ಅಕ್ಕಿ ತಗೋಬಾ, ತರಕಾರಿ ತಗೋಬಾ ಅಂದ್ರೆ 1 ರೂಪಾಯಿ ಹೋಯ್ತು. ತಿಂಗಳಿಗೆ 250ರಿಂದ 300 ರೂಪಾಯಿ ಒಬ್ಬೊಬ್ಬರ ಹತ್ರ ಅಕೌಂಟ್ ಅಲ್ಲಿ ಹಂಗೆ ಹೊರಟೋಯ್ತು. ಆ ದುಡ್ಡೆಲ್ಲ ಎಲ್ಗೋಯ್ತದೆ? ಮೋದಿ ಸಾಹೇಬ್ರನ್ನ ನೀವು ಕೇಳ್ಬೇಕು, ಎಲ್ಲೋಯ್ತದ ಪೇಟಿಎಂ ATM ದುಡ್ಡೆಲ್ಲ ಅಂತ ಹೇಳಿ. ನಿಮ್ಮನ್ನ ಇವತ್ತು ನೀವು ಕಷ್ಟಪಟ್ಟು ಬೆವರು ಸುರಿಸಿದ ಹಣವನ್ನ ಇವತ್ತು ಹಣ ವಸೂಲಿ ಮಾಡುವಂತ ಕೆಲಸ ಇವತ್ತು ಈ ದೇಶದಲ್ಲಿ ನಡೀತಾ ಇದೆ. ಇದಕ್ಕೋಸ್ಕರ ಇವತ್ತು ನಾವು 2000 ರೂಪಾಯಿ ಹಣವನ್ನ ನಿಮಗೆ ಕೊಡ್ತಾ ಇದ್ದೀವಿ. ಅದೇನು ಸರ್ಕಾರದಿಂದ ಕೊಟ್ಟರು ಕೂಡ ಇವತ್ತು ಈ ದೇಶದಲ್ಲಿ ಎಲ್ಲೂ ಕೂಡ ಇಲ್ಲ. ಕಾಶ್ಮೀರದಲ್ಲಿಲ್ಲ, ಪಂಜಾಬಲ್ಲಿಲ್ಲ, ಮಹಾರಾಷ್ಟ್ರದಲ್ಲಿಲ್ಲ, ಗುಜರಾತ್ನಲ್ಲಿಲ್ಲ, ಉತ್ತರ ಪ್ರದೇಶದಲ್ಲಿಲ್ಲ, ಬಿಹಾರದಲ್ಲಿಲ್ಲ, ಕರ್ನಾಟಕದಲ್ಲಿ ಮಾತ್ರ ಈ ಯೋಜನೆಯನ್ನ ನಾವು ನಿಮ್ಗೋಸ್ಕರ ತಂದಿದ್ದೇವೆ.
ಅಂತೇಳಿ.
ಇವತ್ತು ಕಾಂಗ್ರೆಸ್ ಸರ್ಕಾರ ನಿಮ್ ಜೊತೆ ಇದೆ. ಆಶೀರ್ವಾದ ಮಾಡಬೇಕು ಅಂತ ಕೇಳಲಿಕ್ಕೆ.